Hi hello friends, welcome back to my channel. Friends ನೋಡ್ರಿ, ಇವತ್ತಿನ ನಮ್ಮ ರೆಸಿಪಿ ಯಾವುದಂದ್ರೆ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಕಡಲೆ ಹಿಟ್ಟಿನ ಜುನ್ಕದ ವಡಿ ಯಾವ ರೀತಿ ಮಾಡೋದಂಥೇಳಿ ಈ ವಿಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂಥೇಳಿ. ಫಸ್ಟಿಗೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡೀನಿ. ಆ ಮಿಕ್ಸರ್ ಜಾರ್ದಾಗ ಏನು ಹಾಕತ್ತೀನಿ ಅಂದ್ರೆ ಒಂದು 3ರಿಂದ 4 ಮೆಣಸಿನ್ಕಾಯಿ, ಹಂಗೆ ಒಂದು 2 ಇಂಚ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡು ನಾವು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕು ನೋಡ್ರಿ. ಅದನ್ನು ಹಾಕೋದ್ರಿಂದ ಬೆಳ್ಳುಳ್ಳಿ ಮತ್ತು ಶುಂಠಿನ ಯೂಸ್ ಮಾಡೋದ್ರಿಂದ ಟೇಸ್ಟ್ ಡಬಲ್ ಬರ್ತೈತಿ. ಸೊ ಅದ್ರ ಸಲುವಾಗಿ ಅದನ್ನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಅದು ತರಿ ತರಿಯಾಗಿ ಪೇಸ್ಟ್ ಆದಿಂದ ಈ ರೀತಿ ಆಗ್ತೈತಿ ನೋಡ್ರಿ. ಈ ರೀತಿ ಆದಿಂದ ಒಂದು ಕಡಾಯಿ ತೊಗೊಂಡ ಒಂದು ಕಡಾಯಿ ಇಟ್ಕೊಂಡೀನಿ ನೋಡ್ರಿ ಗ್ಯಾಸ್ ಮ್ಯಾಗ. ಈಗ ಇದಕ್ಕೆ ಒಂದು 7ರಿಂದ 8 ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡೆ. ಇದಕ್ಕೆ ಸ್ವಲ್ಪ ಸಾಸಿವೆ, ಹಂಗೆ ಜೀರಿಗೆ ಮತ್ತು ಕರಿಬೇವು ಸೊಪ್ಪು ಹಾಕ್ಕೊಂಡು ನೆಕ್ಸ್ಟ್ ಕಟ್ ಮಾಡಿಟ್ಟಿರುವಂಥ ಒಂದು ಈರುಳ್ಳಿನ ಸೇರಿಸ್ಕೋಬೇಕ್ರಿ. ಸೇರಿಸ್ಕೊಂಡ ನೀಟಾಗಿ ಇದನ್ನು ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈರುಳ್ಳಿ ಹಾಕೊಂಡಾದ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಇದನ್ನು. ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗೋ ತನಕ ಹುರ್ಕೊಂಡಾದ್ಮೇಲೆ ಇದಕ್ಕೆ ನೆಕ್ಸ್ಟ್ ನಾವು ಕಟ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಂಡಿರುವಂಥ ಮಸಾಲೆನ ಇದಕ್ಕೆ ಸೇರಿಸ್ಕೋಬೇಕು. ನೀವು ಖಾರ ನೋಡ್ಕೊಂಡು ಹಾಕೋರಿ, ಎಲ್ಲನೂ ಒಮ್ಮೆಗೆ ಹಾಕೊಳಕ್ಕೆ ಹೋಗ್ಬೇಡ್ರಿ. ಖಾರ ಯಾವ ರೀತಿ ಬೇಕು ಆ ರೀತಿ ನೋಡ್ಕೊಂಡು ಇದನ್ನು ಹಾಕೋರಿ. ಯಾಕಂದ್ರೆ ಅದ್ರೊಳಗೆ ಆಲ್ರೆಡಿ ನಾವು ಶುಂಠಿನ ಸೇರಿಸಿರೋದ್ರಿಂದ ಸ್ವಲ್ಪ ಖಾರನೇ ಇರ್ತೈತದ. ನೆಕ್ಸ್ಟ್ ಇದಕ್ಕೆ ನಾವು 1 ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿನ ಹಾಕೋರಿ. ನಾ ಇಲ್ಲಿ ಬಟ್ಟಲೇನ ಮೆಜರ್ಮೆಂಟ್ ಮಾಡಿ ಹಾಕೊಳತ್ತೀನಿ. ಈಗ ಅರ್ಶಿನ ಪುಡಿ ಸೇರಿಸ್ಕೊಂಡಾದ್ಮೇಲೆ ಇದ್ರದ್ದು ಸ್ಮೆಲ್ ಬರ್ತೈತಿ. ಸ್ಮೆಲ್ ಬರೋ ತನಕನೂ ಇದನ್ನು ಲೈಟಾಗಿ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡ್ಕೋಬೇಕ್ರಿ. ಅದಾದ ನಂತರ ಇದಕ್ಕೆ ಒಂದು ನೋಡ್ರಿ, ನೀವು 1 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೊಂಡ್ರೆ 2 ಕಪ್ ಆಗುವಷ್ಟು ನೀರನ್ನು ಇದಕ್ಕೆ ಯೂಸ್ ಮಾಡ್ಕೋಬೇಕು. ನಾ ಇಲ್ಲಿ ಕಡಿಮೆ ಕ್ವಾಂಟಿಟಿ ಒಳಗೆ ಮಾಡತ್ತೀನಿ. 1 ಕಪ್ ಕಡಲೆ ಹಿಟ್ಟು ತೊಗೊಂಡಿನಿ, 2 ಕಪ್ ಆಗುವಷ್ಟು ನೀರನ್ನು ಯೂಸ್ ಮಾಡ್ಕೊಂಡು ಹಾಕ್ಕೊಂಡೀನಿ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು ನೋಡ್ರಿ. ಉಪ್ಪು ಸೇರಿಸ್ಕೊಂಡಾದ್ಮೇಲೆ ನೆಕ್ಸ್ಟ್ ನೀರು ಕುದಿ ಬಂದಿಂದ ಇದಕ್ಕೆ ಸ್ವಲ್ಪ ಹಿಟ್ಟನ್ನು ಫಸ್ಟ್ ಹಾಕೋಬೇಕು. ಆಮೇಲೆ ಒಮ್ಮೆಲೆ ಹಿಟ್ಟು ಹಾಕೊಂಡ್ರು ನಡಿತೈತಿ, ಯಾಕಂದ್ರೆ ಗಂಟಾಗಂಗಿಲ್ಲ. ಗಂಟಾಗೋ ಚಾನ್ಸಸ್ ಇರ್ತೈತೆ ಅಂದ್ರೆ ಕೆಲವೊಬ್ಬರು ಸ್ವಲ್ಪ ಸ್ವಲ್ಪನ ಹಿಟ್ಟು ಹಾಕ್ತಾರೋ, ಇಲ್ಲಾಂದ್ರೆ ನೀರೊಳಗೆ ಮಿಕ್ಸ್ ಮಾಡಿ ಕೂಡ ಹಾಕೋತಾರೋ. ಇಲ್ರಿ, ನಾ ಇಲ್ಲಿ ಡೈರೆಕ್ಟ್ಲಿ ಹಿಟ್ಟನ್ನು ಹಾಕ್ಕೊಂಡ ಒಂದು ಪಕ್ಕಡ ಸಪೋರ್ಟ್ ತೊಗೊಂಡ ಕಡಾಯಿನ ಹಿಡ್ಕೊಂಡು ಅದನ್ನ ಕಂಪ್ಲೀಟ್ಲಿ ಗರ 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 ಅಂಥೇಳಿ ತಿರುಕೋತ ನೋಡ್ರಿ. ಈಗ ಈ ರೀತಿ ಮಾಡ್ಕೋಬೇಕಷ್ಟ. ಕಂಪ್ಲೀಟ್ಲಿ ಡೈರೆಕ್ಟಾಗಿ ಹಿಟ್ಟು ಹಾಕ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗಂಗಿಲ್ಲ. ಈ ರೀತಿ ಇದನ್ನು ಕಂಪ್ಲೀಟ್ಲಿ ಕೈ ಬಿಡಲ್ದ ತಿರುಗಿಸ್ಕೋತಾನೆ ಇರಬೇಕು. ಅಂದ್ರೆ ಕುದಿತೈತೆ ಕೂಡ ಮತ್ತು ಎಲ್ಲಿ ಗಂಟು ಗಂಟಾಗಿ ಬರಂಗಿಲ್ಲ, ನೀಟಾಗಿ ಎಲ್ಲ ಕುಕ್ ಆಗ್ತೈತಿ ಮತ್ತು ಒಂದೀಟು ಗಂಟು ಅನ್ನೋದು ಉಳಿಯಂಗಿಲ್ಲ ನೋಡ್ರಿ. ಅಲ್ಲಿ ತನಕನೇ ಈ ರೀತಿ ಇದನ್ನು ನೀಟಾಗಿ ರೌಂಡ್ ರೌಂಡಾಗಿ ಕೈ ಬಿಡ್ದನೆ ಇದನ್ನು ತಿರ್ಗಿಸ್ಕೋತಿರ್ಬೇಕು. ಮತ್ತು ಇದು ಗಟ್ಟಿ ಯಾವಾಗ ಆಗೈತೆ ಅಂತ ನಮ್ಗೆ ಗೊತ್ತಾಗ್ತೈತೆ ಅಂದ್ರೆ ಇದು ಕಂಪ್ಲೀಟ್ಲಿ ಕಡಾಯಿ ಬರ್ತೈತಿ, ಅಂದ್ರೆ ತಳ ಹಿಡಿಯಂಗಿಲ್ಲ. ನಾವು ತಿರುವಾಡಿದ ತಕ್ಷಣನೇ ಇದು ಮ್ಯಾಲೆ ಬರೋಕೆ ಸ್ಟಾರ್ಟ್ ಆಗ್ತೈತಿ. ಆಗ ನಾವು ಇದನ್ನು ತಾಟ್ನ್ಯಾಗ ಹಾಕ್ಕೋಬೋದು. ಈಗ ನೋಡ್ರಿ, ಇನ್ನೂ ಸ್ವಲ್ಪ ಲೈಟಾಗಿ ತಳಗೆ ಹತ್ಕೊಳಾಗ್ತೈತಿ. ಇನ್ನೊಂದು 2 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಆಯಿತು. ಈಗ junka ಎಲ್ಲ ರೆಡಿ ಆಗೈತೆ ನೋಡ್ರಿ. ನೆಕ್ಸ್ಟ್ ಇದಕ್ಕೆ ಒಂದು ತಾಟ್ ತೊಗೊಂಡು ಆ ತಾಟೊಳಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಎಲ್ಲ ಸ್ಪ್ರೆಡ್ ಮಾಡ್ಕೋಬೇಕು. ಆಯಿಲ್ ಯಾಕೆ ಹಾಕ್ಕೋಬೇಕಂದ್ರೆ junka ತಾಟಿಗೆ ಹತ್ಕೊಂಡು ಕುಂಡ್ರಂಗಿಲ್ಲ, ಸೊ ಅದಕ್ಕೆ ಆಯಿಲನ್ನು ಯೂಸ್ ಮಾಡಬೇಕು. ನೆಕ್ಸ್ಟ್ ಈಗ ಒಂದು ಬಟ್ಲು ತೊಗೊಂಡು ಆ ಬಟ್ಲಿಗೆ ಅದ್ರ ಹಿಂದ್ಗಡೆ ಎಣ್ಣೆನ ಹಚ್ಕೊಂಡು ಈ ರೀತಿ ಬಟ್ಲಿನ ಸವರ್ಕೋಬೇಕು. ಇಲ್ಲಾಂದ್ರೆ junka ಒಂದೇ ಕಡೆ ಕೂತ್ ಬಿಡ್ತೈತಿ. ಸೊ ಅದ್ರ ಸಲುವಾಗಿ ನೀವು ಯಾವ ಶೇಪ್ ಕೊಡ್ತೀರಿ ನೋಡ್ರಿ. ನಾ ಇಲ್ಲಿ ರೌಂಡ್ ಶೇಪ್ ಒಳಗೆ ಮಾಡ್ಕೊಂಡೀನಿ. ನೀವು ಬಟ್ಲಕ್ಕೆ ಎಣ್ಣೆ ಹಚ್ಚೋದನ್ನು ಮರಿಬೇಡ್ರಿ. ನೆಕ್ಸ್ಟ್ ನಿಮಗೆ ತೆಳು ಬೇಕಂದ್ರೆ ತೆಳು ಅಥವಾ ದಪ್ಪ ಬೇಕಂದ್ರೆ ದಪ್ಪನ ವಡೆ ಮಾಡೋಕೆ ಇದನ್ನು ಮಾಡ್ಕೋರಿ. ನೆಕ್ಸ್ಟ್ ಇದ್ರ ಮ್ಯಾಗ ಗಾರ್ನಿಷಿಂಗಾಗಿ ನಾನು ಇಲ್ಲಿ ಕೊಬ್ಬರಿ ಯೂಸ್ ಮಾಡತ್ತೀನಿ. ಕೊಬ್ಬರಿ ಹಂಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದಕ್ಕೆ ಯೂಸ್ ಮಾಡ್ಕೋತೀನಿ. ಮತ್ತು ಕೆಲವೊಬ್ಬರು ಎಳ್ಳು ಹಾಕ್ತಾರೆ, ಬಿಳಿ ಎಳ್ಳು. ನಾ ಇಲ್ಲಿ ಬ್ಲ್ಯಾಕ್ ಎಳ್ಳನ್ನು ಯೂಸ್ ಮಾಡ್ಕೊಳತ್ತೀನಿ. ನಿಮ್ಮಲ್ಲಿ ಯಾವ ಅವೈಲೇಬಲ್ ಇದಾವಲ್ಲ ಅದನ್ನ ನೀವು ಹಾಕೋಬೋದು. ನಾ ಇಲ್ಲಿ ಬ್ಲ್ಯಾಕ್ ಎಳ್ಳು ಮತ್ತು ವೈಟ್ ಎಳ್ಳು ಮಿಕ್ಸ್ ಇದ್ದದನ್ನು ಎಳ್ಳನ್ನು ಹಾಕ್ಕೊಳತ್ತೀನಿ. ಈಗ ನೋಡಿರಿ, ಕೊತ್ತಂಬರಿ ಸೊಪ್ಪು ಮ್ಯಾಲ್ಗಡೆ ಹಾಕ್ಕೊಳತ್ತೀನಿ. ನಾನು ರುಬ್ಬುವಾಗ ಕೂಡ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡಿ ಮಿಕ್ಸಿ ಜಾರೊಳಗೆ ರುಬ್ಕೊಂಡಿದ್ನಿ. ಅದು ವಿಡಿಯೋ ಕ್ಲಿಪ್ಪಿಂಗ ಮಿಕ್ಸ್ ಆಗಿತ್ತು ನೋಡ್ರಿ. ಈಗ ನಾನು ಮೇಲ್ಗಡೆ ಎಳ್ಳನ್ನು ಹಾಕ್ಕೊಳತ್ತೀನಿ. ಈ ರೀತಿ junka ಮಾಡ್ಕೊಳ್ಳೋದ್ರಿಂದ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತೈತೆ ನೋಡ್ರಿ, ಸೂಪರಾಗಿ ಬರ್ತೈತಿ. ಈ ರೀತಿ ಇನ್ನೊಂದ್ಸಲ ಬಿಸಿ ಇರುವಾಗನ ಬಟ್ಟಲ್ದಿಂದ ಪ್ರೆಸ್ ಮಾಡ್ಬೇಕು. ಇದಕ್ಕೆ ಪ್ರೆಸ್ ಮಾಡಿದ ತಕ್ಷಣ ನೆಕ್ಸ್ಟ್ ಇದನ್ನು ಒಂದು 2ರಿಂದ 3 ನಿಮಿಷ ಆರಕ್ಕೆ ಬಿಡಬೇಕು. ಆರದಿಂದನೇ ಇದನ್ನು ಕಟ್ ಮಾಡ್ಕೊಂಡು ತೊಗೋಬೇಕಾಗ್ತೈತಿ ನಾವು. ಇದು ರೊಟ್ಟಿ ಜೊತೆ ಎಲ್ಲದಕ್ಕೂ ಒಂದು ಚಪಾತಿ ಜೊತೆ ಎಲ್ಲದಕ್ಕೂ ಕರೆಕ್ಟಾಗಿ ಕಾಂಬಿನೇಷನ್ನ ಮಿಕ್ಸ್ ಆಗ್ತೈತೆ ನೋಡ್ರಿ. ಈಗ ಇದು ಆ ರೀತಿ ಇದನ್ನು ಕಟ್ ಮಾಡತ್ತೀನಿ. ಕಟ್ ಮಾಡಿ ನಮ್ಗೆ ಯಾವ ಶೇಪ್ ಬೇಕು ನೋಡ್ರಿ, ಆ ಶೇಪ್ ಒಳಗೆ ನಾವು ಕಟ್ ಮಾಡ್ಕೋಬೋದು. ಸ್ಕ್ವೇರ ಈ ರೀತಿ ಯಾವ ಶೇಪ್ ಬೇಕಾದರೂ ನಾವು ಕಟ್ ಮಾಡಿ ಇದನ್ನು ಯೂಸ್ ಮಾಡ್ಕೋಬೋದು. ಇದು ಎಲ್ಲದಕ್ಕೂ ಹೊಂದಾಣಿಕೆ ಆಗ್ತೈತಿ. ರೊಟ್ಟಿ, ಚಪಾತಿ, ಪರೋಟ ಹಿಂಗೆ ಎಲ್ಲದಕ್ಕೂ ಟೇಸ್ಟಾಗಿ ಬರ್ತೈತಿ. ಈ ರೀತಿ ವಡೆ ಎದ್ದು ಬರ್ತಾವೆ ನೋಡ್ರಿ. ಈ ರೆಸಿಪಿ ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. Thank you for watching.